ಗೆಳೆಯರೆ, ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಮೇಲುಕೋಟೆ ಶಾಸಕರಾದ ಶ್ರೀಯುತ darshan puttannayaನವರಿಗೆ ಗ್ರಾಮ ಸ್ವರಾಜ್ಯದ ಕುರಿತು ಮಾಹಿತಿ ಪಡೆಯಲು ಪ್ರಯತ್ನಿಸಲಾಗಿದೆ. ನಾರಾಯಣಪುರ ಗ್ರಾಮ ಪಂಚಾಯಿತಿಯ ಕೋಡಾಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ bisioota ನೀಡುತ್ತಿಲ್ಲವೆಂದು ಆ ಕುರಿತು ಗಮನಹರಿಸಲು ಕೆಲವು ಶಾಸಕರನ್ನು ಕೇಳಿಕೊಂಡಿದ್ದಾರೆ. ಆ ಕುರಿತು ಗ್ರಾಮಸ್ವರಾಜ್ಯ ಮೀಡಿಯಾವು ಚುನಾವಣಾ ಪೂರ್ವದಲ್ಲಿ darshan puttannayaನವರನ್ನು ಅವರ ಆತ್ಮೀಯರಾದ ಶ್ರೀ ಪರಶುರಾಮೇಗೌಡರು ರೈತ ಮುಖಂಡರ ಮುಖಾಂತರ ಗ್ರಾಮ ಸ್ವರಾಜ್ಯದ ಕುರಿತು ಒಂದು ಪುಸ್ತಕ ಕಳಿಸಿಕೊಡಲಾಗಿತ್ತು. ಆ ಕುರಿತು ಕೆಲವು ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಆ ಕುರಿತು ಉದಯಕಾಲ ನ್ಯೂಸ್ನಲ್ಲಿ ಪ್ರಕಟಗೊಂಡ ವಿಷಯವನ್ನು ಮೊದಲು ತಿಳಿದುಕೊಳ್ಳೋಣ ಬನ್ನಿ. ಅಕ್ಷರ ದಾಸೋಹ ಅಧಿಕಾರಿಗಳ ನಿರ್ಲಕ್ಷ್ಯ. ಪಾಂಡವಪುರ ತಾಲೂಕಿನ ಚಿನಕುರಳಿ ಹೋಬಳಿ ನಾರಾಯಣಪುರ ಗ್ರಾಮ ಪಂಚಾಯಿತಿಗೆ ಒಳಪಡುವ ಕೋಡಾಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಮಕ್ಕಳಿಗೆ ಮಧ್ಯಾಹ್ನ bisioota ನೀಡಲು ಅಕ್ಕಿ ಮತ್ತು ಬೇಳೆ ಇಲ್ಲವೆಂದು ಶಿಕ್ಷಕರು ಮಕ್ಕಳನ್ನು ಊಟಕ್ಕೆ ಮನೆಗೆ ಕಳುಹಿಸುತ್ತಿರುವುದನ್ನು ಕಂಡು ಕೋಡಾಲ ಗ್ರಾಮದ ಗ್ರಾಮಸ್ಥರು ಶಾಲೆಗೆ ಭೇಟಿ ಭೇಟಿ ನೀಡಿ ಮಕ್ಕಳನ್ನು ಮಧ್ಯಾಹ್ನ ಊಟಕ್ಕೆ ಮನೆಗೆ ಕಳುಹಿಸುತ್ತಿರುವುದು ಏಕೆ ಎಂದು ಶಿಕ್ಷಕರನ್ನು ವಿಚಾರಿಸಿದ್ದಾರೆ. ಮುಖ್ಯ ಶಿಕ್ಷಕ ಗ್ರಾಮಸ್ಥರಿಗೆ ಕೊಟ್ಟಿರುವಂತಹ ಉತ್ತರ, ಅಕ್ಷರದಾಸೋಹ ಇಲಾಖೆಯಿಂದ ನಮ್ಮ ಶಾಲೆಗೆ ಕಳುಹಿಸಿರುವ ಅಕ್ಕಿ ಹಾಗೂ ಬೇಳೆ ಖಾಲಿಯಾಗಿದೆ, ಆದ್ದರಿಂದ ನಾವು ಮಕ್ಕಳಿಗೆ bisioota ನೀಡಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದ್ದಾರೆ. ನಿಮ್ಮ ಮನೆಗಳಿಂದಲೇ ಮಧ್ಯಾಹ್ನ ಊಟಕ್ಕೆ ಟಿಫನ್ ಬಾಕ್ಸ್ನಿಂದ ಊಟವನ್ನು ತನ್ನಿ ಎಂದು ಮಕ್ಕಳಿಗೆ ತಿಳಿಸಿದ್ದೇವೆ ಎಂದು ಹೇಳಿದರು. ಆ ವಿಷಯದ ಬಗ್ಗೆ ಗ್ರಾಮಸ್ಥರು ಅಕ್ಷರದಾಸೋಹ ಇಲಾಖೆಯ ಸಹಾಯಕ ನಿರ್ದೇಶಕರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ಕೋಡಾಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಮಕ್ಕಳಿಗೆ bisioota ನೀಡುತ್ತಿಲ್ಲವೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇದು ನಿಜಾನ ಎಂದು ವಿಚಾರಿಸಿದಾಗ ಅಕ್ಷರದಾಸೋಹ ಇಲಾಖೆಯ ಅಧಿಕಾರಿ ಮಾತನಾಡಿ, ಕೋಡಾಲ ಗ್ರಾಮದ ಮುಖ್ಯ ಶಿಕ್ಷಕರು ಈ ವಿಷಯದ ಬಗ್ಗೆ ನಮ್ಮ ಗಮನಕ್ಕೆ ತಂದಿಲ್ಲ. ಅವರು ಈ ವಿಷಯವನ್ನು ತಿಳಿಸಿದ್ದರೆ ನಾವು ಬೇರೆ ಕಡೆಯಿಂದ ಅಕ್ಕಿ ಹಾಗೂ ಬೇಳೆ ಮುಂತಾದ ಸಾಮಗ್ರಿಗಳನ್ನು ಅಲ್ಲಿಗೆ ತಲುಪಿಸುವ ಕೆಲಸವನ್ನು ಕಡ್ಡಾಯವಾಗಿ ಮಾಡುತ್ತಿದ್ದೆವು ಎಂದು ತಿಳಿಸಿದರು. ಗೆಳೆಯರೆ, ರಾಜ್ಯದ ಬಹುಸಂಖ್ಯಾತ ಗ್ರಾಮ ಪಂಚಾಯಿತಿಗಳು ಗ್ರಾಮ ಸಭೆಯ ತೀರ್ಮಾನಗಳಂತೆ ಕಾರ್ಯಾಚರಣೆ ಮಾಡುತ್ತಿಲ್ಲವಾಗಿದೆ. ಅಂತಹ ಗ್ರಾಮ ಪಂಚಾಯಿತಿಗಳ ಪಟ್ಟಿಯಲ್ಲಿ ನಾರಾಯಣಪುರ ಗ್ರಾಮ ಪಂಚಾಯಿತಿಯು ಸೇರಿಕೊಂಡಿದ್ದು ನೋವಿನ ಸಂಗತಿಯಾಗಿದೆ. ಯಾಕೆಂದರೆ ಎಲ್ಲ ರಾಜಕೀಯ ಪಕ್ಷದ ಶಾಸಕರು ಪಂಚಾಯಿತಿಗಳನ್ನು ಸ್ವತಂತ್ರವಾಗಿ ಕಾರ್ಯಾಚರಣೆ ಮಾಡಲು ಬಿಡುತ್ತಿಲ್ಲವೆಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರವಾಗಿದೆ. ಆದರೆ darshan puttannayaನವರ ಕ್ಷೇತ್ರದಲ್ಲಿಯೂ ಕೂಡ ಪಂಚಾಯಿತಿಗಳು ಸ್ವತಂತ್ರವಾಗಿ ಕಾರ್ಯಾಚರಣೆ ಮಾಡದೆ ಸಣ್ಣ ಪುಟ್ಟ ವಿಷಯಗಳಿಗೂ ಶಾಸಕರ ಮೇಲೆ ಅವಲಂಬಿತರಾದಂತೆ ಕಂಡುಬರುತ್ತದೆ. ಏಕೆಂದರೆ ಕೋಡಾಲ ಗ್ರಾಮದ bisioota ದ ಸಮಸ್ಯೆಯನ್ನು ಕೋಡಾಲ ಗ್ರಾಮದ ವಾರ್ಡ್ ಸಭೆಯಲ್ಲಿ ಚರ್ಚಿಸಿ ನಾರಾಯಣಪುರ ಗ್ರಾಮ ಸಭೆಯಲ್ಲಿ ಮಂಡಿಸಿ ಗೊತ್ತುವಳಿಗಳನ್ನು ಸ್ವೀಕರಿಸಿ ಪಂಚಾಯಿತಿ ಸಮಿತಿಯವರು ಸಂಬಂಧಪಟ್ಟವರ ಕುರಿತು ದೂರು ಸಲ್ಲಿಸಿ. ಆದರೆ darshan ಪುಟ್ಟಣ್ಣಯ್ಯನವರ ಕ್ಷೇತ್ರದಲ್ಲಿಯೂ ಕೂಡ ಪಂಚಾಯಿತಿಗಳು ಸ್ವತಂತ್ರವಾಗಿ ಕಾರ್ಯಾಚರಣೆ ಮಾಡದೆ ಸಣ್ಣ ಪುಟ್ಟ ವಿಷಯಗಳಿಗೂ ಶಾಸಕರ ಮೇಲೆ ಅವಲಂಬಿತರಾದಂತೆ ಕಂಡುಬರುತ್ತದೆ. ಏಕೆಂದರೆ ಕೋಡಾಲ ಗ್ರಾಮದ bisioota ದ ಸಮಸ್ಯೆಯನ್ನು ಕೋಡಾಲ ಗ್ರಾಮದ ವಾರ್ಡ್ ಸಭೆಯಲ್ಲಿ ಚರ್ಚಿಸಿ ನಾರಾಯಣಪುರ ಗ್ರಾಮ ಸಭೆಯಲ್ಲಿ ಮಂಡಿಸಿ ಗೊತ್ತುವಳಿಗಳನ್ನು ಸ್ವೀಕರಿಸಿ ಪಂಚಾಯಿತಿ ಸಮಿತಿಯವರು ಸಂಬಂಧಪಟ್ಟವರ ಕುರಿತು ದೂರು ಸಲ್ಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸುವ ಅಧಿಕಾರ ಹೊಂದಿದ್ದಾರೆ. ಆಗ ಮಾತ್ರ ಶಾಸಕರ ಪ್ರವೇಶ ಅಗತ್ಯವಿದ್ದಲ್ಲಿ ಬಳಸಬಹುದಾಗಿರುತ್ತದೆ. ಈ ಪ್ರಕ್ರಿಯೆಗಳು ನಡೆದಂತೆ ಕಂಡುಬರುತ್ತಿಲ್ಲವಾಗಿದೆ. ಈ ವಿಷಯವು ಮೇಲ್ನೋಟಕ್ಕೆ ಚಿಕ್ಕದಾಗಿ ಕಂಡುಬರುತ್ತದೆ. ಈ ವಿಷಯಕ್ಕಾಗಿ ಗ್ರಾಮಸ್ವರಾಜ್ಯ ಮೀಡಿಯಾದವರು ಮೀಡಿಯಾ ನ್ಯೂಸ್ ಮಾಡುವ ಅವಶ್ಯಕತೆ ಇತ್ತೇ ಎಂದು ಅನಿಸುತ್ತಿರಬಹುದು. ಗೆಳೆಯರೆ, ಈ ವಿಷಯ ನೋಡಲು ಚಿಕ್ಕದಾಗಿ ಕಾಣುತ್ತದೆ. ವಾಸ್ತವದಲ್ಲಿ ಗ್ರಾಮ ಮಟ್ಟದಲ್ಲಿ ಪ್ರಜಾಪ್ರಭುತ್ವ ಹಕ್ಕಿನ ಪ್ರಶ್ನೆಯಾಗಿರುತ್ತದೆ. ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯಂತೆ ಗ್ರಾಮ ಪಂಚಾಯಿತಿಗಳಿಗೆ ಮೂರನೇ ಹಂತದ ಸರ್ಕಾರವೆಂದು ಘೋಷಿಸಲಾಗಿದ್ದು, ಗ್ರಾಮ ಮಟ್ಟದ ಶಿಕ್ಷಣವೂ ಸೇರಿಕೊಂಡಂತೆ ಇಪ್ಪತ್ತೊಂಬತ್ತು ಅಂಶಗಳ ಕುರಿತು ಸ್ವತಂತ್ರವಾಗಿ ತೀರ್ಮಾನ ಕೈಗೊಳ್ಳುವ ಹಕ್ಕನ್ನು ಪಂಚಾಯಿತಿ ಅಡಿಯಲ್ಲಿ ಗ್ರಾಮ ಸಭೆಗಳಿಗೆ ನೀಡಲಾಗಿದೆ. ಆದರೆ ವಾಸ್ತವದಲ್ಲಿ ಈ ಹಕ್ಕುಗಳನ್ನು ಪಡೆಯಲು ಸಾಧ್ಯವಾಗಿಲ್ಲವಾಗಿದೆ. ಅದಕ್ಕೆ ಕಾರಣ ಗ್ರಾಮ ಸಭೆಗಳು ಮತ್ತು ವಾರ್ಡ್ ಸಭೆಗಳಿಗೆ ಅರಿವಿನ ಕೊರತೆಯ ಕಾರಣವಾಗಿದೆ. ಅಂತಹ ಅರಿವನ್ನು ನೀಡಲು ವಿಶೇಷ ಮುತುವರ್ಜಿ ವಹಿಸಬೇಕಾಗಿರುವ darshan ಪುಟ್ಟಣ್ಣಯ್ಯನವರು ಅದನ್ನು ನಿರ್ವಹಿಸಿಲ್ಲವಾಗಿದೆ. ಸಾಮಾನ್ಯ ಶಾಸಕರಾಗಿರದೆ ಅವರನ್ನು ರೈತರ ಪ್ರತಿನಿಧಿ ಎಂದು ಪರಿಗಣಿಸಲಾಗುತ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಇನ್ನೊಂದು ವಿಷಯ ಅತ್ಯಂತ ಮಹತ್ವದ್ದಾಗಿದೆ. ಭಾರತ ದೇಶದ ಆರ್ಥಿಕತೆಗೆ ಮಧ್ಯಮ ಕೈಗಾರಿಕೆಯ ಕೊಡುಗೆ ಬಹಳ ಮಹತ್ವದಾಗಿದ್ದು, ಗ್ರಾಮ ಮಟ್ಟದಲ್ಲಿ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸೃಷ್ಟಿಸಲು ಸಾಧ್ಯವಾಗುತ್ತದೆಂದು ಆಯಾ ಕ್ಷೇತ್ರದ ಶಾಸಕರಿಗೆ ಆ ಕುರಿತು ಗ್ರಾಮ ಮಟ್ಟದಲ್ಲಿ ಮನೆ ಮನೆಗೂ ಸರ್ವೆ ಮಾಡಲು, ಆ ಮುಖಾಂತರ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿಯನ್ನು, ಕೃಷಿ ಮತ್ತು ಇತರೆ ಆದಾಯ ಮೂಲಗಳ ಕುರಿತು ಮಾಹಿತಿ ಸಂಗ್ರಹಿಸಲು ಕರೆ ನೀಡಲಾಗಿದೆ. ವಾಸ್ತವದಲ್ಲಿ ಈ ತೀರ್ಮಾನದ ಮೂಲ ತಿರುಳು ಪ್ರತಿಯೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರು ವಾರ್ಡ್ ಸಭೆಗಳನ್ನು ಕರೆದು ಪ್ರತಿಯೊಂದು ಕುಟುಂಬದ ಮಾಹಿತಿ ಸಂಗ್ರಹಿಸುವುದು ಎಂದರ್ಥವಾಗಿದೆ.
ಸಭೆಯಲ್ಲಿ ಭಾಗವಹಿಸದ ಕುಟುಂಬಗಳ ಮನೆಗಳಿಗೆ ಹೋಗಿ ಮಾಹಿತಿ ಸಂಗ್ರಹಿಸಲು ಗ್ರಾಮದಲ್ಲಿರುವ ಸುಶಿಕ್ಷಿತ ಯುವಕ ಯುವತಿಯರ ಸೇವೆಯನ್ನು ಪಡೆದುಕೊಳ್ಳಲು ಅದಕ್ಕೆ ತಕ್ಕಂತೆ ಅವರು ಅವರುಗಳಿಗೆ ಸೇವಾ ಶುಲ್ಕವನ್ನು ನೀಡಲು ಕೂಡ ಪಂಚಾಯಿತಿ ಕಾಯ್ದೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಮಾನ್ಯ darshan puttannayaa ಈಗಾಗಲೇ ಕೆಲವು ಗ್ರಾಮ ಗ್ರಾಮಗಳಲ್ಲಿ ಸ್ವತಃ ತಮ್ಮ ಕಾರ್ಯಕರ್ತರನ್ನು ಬಳಸಿಕೊಂಡು ಸರ್ವೆ ಮುಗಿಸಿದ್ದಾರೆ ಎಂದು ಕಂಡುಬಂದಿದೆ. ಅದಕ್ಕಾಗಿ ಕೇಂದ್ರ ಸರ್ಕಾರದಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ ಎಂದು ತಿಳಿದು ಬಂದಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮೂಲತಃ ಈ ಸರ್ವೆಯನ್ನು ಕಾಟಾಚಾರಕ್ಕಾಗಿ ಮಾತ್ರ ಮಾಡುತ್ತಿವೆ ಎಂಬುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ವಾಸ್ತವದಲ್ಲಿ ಎಪ್ಪತ್ಮೂರನೇ ತಿದ್ದುಪಡಿಯ ನಂತರ ಗ್ರಾಮದ ಮನೆ ಮನೆಗಳ ಸರ್ವೆ ಜವಾಬ್ದಾರಿ ಗ್ರಾಮ ಪಂಚಾಯಿತಿಗೆ ಬಿಟ್ಟುಕೊಡಲಾಗಿದೆ. ಅಪ್ರತ್ಯಕ್ಷವಾಗಿ ಪಂಚಾಯಿತಿಯ ಹಕ್ಕನ್ನು ಕಿತ್ತುಕೊಳ್ಳಲು ಶಾಸಕರು ಜವಾಬ್ದಾರಿ ಕೊಟ್ಟಿದ್ದು, ಕೇಂದ್ರ ಮಟ್ಟದಲ್ಲಿ ಶಾಸಕರುಗಳ ಸಭೆಗಳನ್ನು ಮಾತ್ರ ನಡೆಸಿದ್ದು ಗ್ರಾಮ ಸ್ವರಾಜ್ಯವನ್ನು ಹತ್ತಿಕ್ಕಲು ನಡೆಸುವ ಕೇಂದ್ರ ಸರ್ಕಾರದ ಪ್ರಯತ್ನವಾಗಿದೆ. ಈ ಪ್ರಶ್ನೆಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಕೇಳಬೇಕಾಗಿದ್ದ darshan puttannayaa ಯಥಾವತ್ತಾಗಿ ಕೇಂದ್ರದ ಆದೇಶವನ್ನು ಒಪ್ಪಿಕೊಂಡು ಅದನ್ನು ಜಾರಿಗೆ ತರಲು ಸ್ವತಃ ತಾವೇ ಮುಂದಾಗಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಈಗಲಾದರೂ darshan puttannayaa ತಮ್ಮ ಕ್ಷೇತ್ರದ ಎಲ್ಲ ಪಂಚಾಯಿತಿ ಸದಸ್ಯರನ್ನು ಜನರಲ್ ಬಾಡಿ ಮೀಟಿಂಗ್ ಕರೆದು ರೈತರ ಕೃಷಿ ಉತ್ಪಾದನೆ ಹೆಚ್ಚಿಸಲು ಮೌಲ್ಯವರ್ಧನೆ ಮತ್ತು ಸಂಸ್ಕರಣೆ ಅವಶ್ಯಕತೆ ಇದ್ದು, ಆ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ಹೇಗೆ ಉದ್ಯೋಗ ಸೃಷ್ಟಿಸುವುದು ಎಂಬುದು ಒಂದು ಕಣ್ಣೋಟವನ್ನು ಆ ಸಭೆಯಲ್ಲಿ ಮಂಡಿಸುವುದರೊಟ್ಟಿಗೆ ಮೇಲುಕೋಟೆಯಲ್ಲಿ ಸಣ್ಣ ಹಾಗೂ ಮಧ್ಯಮ ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ಸ್ಥಾಪಿಸಬಹುದಾಗಿದೆ. ಒಂದು ಚಿತ್ರದೊಂದಿಗೆ ಪಕ್ಷಾತೀತವಾಗಿ ಎಲ್ಲ ಗ್ರಾಮಗಳಲ್ಲಿ ಪಂಚಾಯಿತಿ ಸದಸ್ಯರ ನೇತೃತ್ವದಲ್ಲಿ ವಾರ್ಡ್ ಸಭೆಗಳನ್ನು ಅದರೊಟ್ಟಿಗೆ ಪ್ರತಿ ಮನೆಯ ಸರ್ವೆಗಳನ್ನು ಮಾಡಲು ಕರೆ ಕೊಡಬಹುದಾಗಿದೆ. ಆ ಮುಖಾಂತರ ಒಂದೆಡೆ ಎಪ್ಪತ್ಮೂರನೇ ಸಾಂವಿಧಾನಿಕ ಹಕ್ಕನ್ನು ಬಳಸಿಕೊಳ್ಳಲು ಜನ್ ಜನರಲ್ಲಿ ಜಾಗೃತಿ ಮೂಡಿಸುವುದರೊಟ್ಟಿಗೆ ರಾಜ್ಯದ ಎಲ್ಲ ಶಾಸಕರುಗಳಿಗೆ ಮಾದರಿಯಾಗಿ ಸಂವಿಧಾನವನ್ನು ಎತ್ತಿ ಹಿಡಿಯಬಹುದಾಗಿದೆ. ಮೂರನೇ ಹಂತದ ಸರ್ಕಾರದ ಚಾಲನೆಗೆ ಮುಂದಾಗಬೇಕಿದೆ.